ಡೈಲಿ ಸ್ನಾನವನ್ನು ಮಾಡಬೇಕಾಗತ್ತೆ. ಆಸ್ಪತ್ರೆಯಿಂದ ಮನೆಗೆ ಡಿಸ್ಚಾರ್ಜ್ ಆದಮೇಲೆ ಡೈಲಿ ಸ್ನಾನವನ್ನು ಮಾಡಬೇಕಾಗತ್ತೆ. ಸೊ ಸ್ನಾನಕ್ಕೆ ಮುನ್ನ ಏನು ಹಚ್ಕೋಬೇಕು ಅಂತ ಹೇಳಿದ್ರೆ ಆ ಒಂದು ಏನು. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ತುಂಬ ಪರ್ಸ್ನಲಿ ನನಗೆ ಕೇಳ್ತಾ ಇದ್ದಿದ್ದು, ನಿಮ್ಗೆಲ್ರಿಗೂ ಗೊತ್ತಿದೆ, ನನಗೂ ಕೂಡ ಎರಡು c-section ಡೆಲಿವರಿನೇ ಆಗಿರುವಂಥದ್ದು. ಎರಡೂ ಕೂಡ ಒಂದು ಗಂಡು ಒಂದು ಹೆಣ್ಣು, ಎರಡೂ ಕೂಡ ಸಿ ಸೆಕ್ಷನ್ನು. ಸೊ ನೀವೆಲ್ಲ ಕೇಳ್ತಾ ಇದ್ರಿ, ಸೊ ಏನು ಒಂದು ಗಾಯ ಮಾಯೋದಕ್ಕೆ ಏನು ಮಾಡ್ತೀರಾ ನೀವು, ಅದನ್ನು ಯಾವ ರೀತಿ ನೀವು ಕ್ಯೂರ್ ಮಾಡ್ಕೊಂಡ್ರಿ, ಇವಾಗ ನಿಮಗೆ ನೋವು ಬರೋದಿಲ್ವಾ, ಈ ರೀತಿಯ ಕ್ವಶನ್ಸು ಸಾಕಷ್ಟು ಬರ್ತಾ ಇದೆ. ತುಂಬ ದಿನದಿಂದ ಅನ್ಕೊತಾ ಇದೆ ಈ ವಿಡಿಯೋವನ್ನು ಹಾಕಬೇಕು ಅಂತ. ಸೊ ಇವತ್ತು ಪ್ಯೂರ್ಲಿ ಒಂದು c-section delivery ಮತ್ತು ಅದರ ಒಂದು ಸ್ಟಿಚಸ್ಸು ಯಾವ ರೀತಿ ನಾವು ಕ್ಯೂರ್ ಮಾಡ್ಕೊಬೇಕು, ಗಾಯ ಮಾಯ ಆಗೋದಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಪರ್ಸ್ನಲಿ ನನ್ನ ಒಂದು ಟೂ ಕಿಡ್ಸ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅಥವಾ ಹಳೊಬ್ರಾಗಿದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಒಂದು ಚಾನಲಲ್ಲಿ ಎಲ್ಲ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ಇರುತ್ತೆ, ಬೇಬೀಸ್ ಬಗ್ಗೆ, ಬಾಣಂತಿಯರ ಬಗ್ಗೆ, ಎಲ್ಲದರ ಬಗ್ಗೆ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಇದು ಎಕ್ಸ್ಪೆಷಲಿ ನನ್ನ ಓನ್ ಎಕ್ಸ್ಪೀರಿಯನ್ಸ್ಗಳನ್ನ ನಾನು ಇಲ್ಲಿ ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ಮತ್ತಷ್ಟು ಮಾಹಿತಿ ಬೇಕಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆಯೇ ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಇವತ್ತು ಬಂದ್ಬಿಟ್ಟು ಏನು ಈ c-section delivery ಆದ ತಕ್ಷಣ ಫಸ್ಟ್ ನಾನು ಹೇಳಬೇಕು ಅಂತ ಅಂದ್ಕೊಂಡಿರೋದು ಜನರ ಒಂದು ಎಕ್ಸ್ಪ್ರೆಷನ್, ಜನರ ರಿಯಾಕ್ಷನ್ ಹೆಂಗಿರೋದು ಗೊತ್ತಾ? ಆಯಿತಾ ಕುಯ್ಸ್ಕೊಂಡಿದ್ದು, ಸೊ ಇವಾಗಿನ ಮಕ್ಳಿಗೆ ಏನಪ್ಪ, ಇವಾಗಿನವ್ರಿಗೇನು, ಈಗಿನ ಜನ್ರೇಷನ್ ಅವ್ರಿಗೇನು ಏನೋ ಒಂದು ಶಕ್ತಿ ಇರಲ್ಲ, ಏನಿರಲ್ಲ, ಒಂದು ಏನು ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಕೂಡ ಬಿಡೋದಿಲ್ಲ, ನನಗೆ ನೋವಾಗುತ್ತೆ, ನಂಗೆ ನೋವು ತಡೆಯೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು c-section ಮಾಡಿಸ್ಕೊಂಡ್ಬಿಡ್ತವೆ, ಏನು ಬಂದೈತೋ ಇವಕ್ಕೆ, ಕುಯ್ಸ್ಕೊಂಡಿದ್ದಾಯ್ತಲ್ಲ, ಮುಗೀತಲ್ಲ. ಸೊ ಈ ರೀತಿ ಮಾತಾಡೋದು ಅಂದರೆ c-section delivery ಆದವ್ರಿಗೆಲ್ಲ ಶಕ್ತಿ ಇರಲ್ಲ ಅಂತನ, ಅಥವಾ c-section ಆಗಿ ಹುಟ್ಟೋ ಮಕ್ಕಳಿಗೆ ಸಕ್ಷ ಶಕ್ತಿ ಇರಲ್ಲ ಅಂತನ? ಸೊ ಇದು ಸಾಕಷ್ಟು ತಾಯಂದರನ್ನ ಕಾಡುವಂಥದ್ದು, ನನಗೂ ಕಾಡಿರುವಂಥದ್ದು. ಸೊ ಮಾತಾಡೋ ಜನ ಇರ್ತಾರಲ್ಲ, ಅವರಿಂದನೇ ಅರ್ಧ ಯಾರು c-section ಮಾಡಿಸ್ಕೊಂಡಿರ್ತಾರೋ ಅವ್ರು ತುಂಬ ವೀಕ್ ಆಗೋದಕ್ಕೆ ಈ ಜನಗಳೇ ಕಾರಣ. ಸೊ ಮಾತಾಡೋದು ಫೋನ್ ಮಾಡಲಿ, ಯಾವ ಫಸ್ಟು ಕೇಳೋದು ಮಗು ಇಬ್ಬರು ಆರೋಗ್ಯವಾಗಿದ್ದಾರಾ ಅಂತ ಕೇಳೋದಿಲ್ಲ. ಫಸ್ಟು ಫೋನ್ ಮಾಡಿಬಿಟ್ಟು ಯಾವ ಡೆಲಿವರಿ ನಾರ್ಮಲ್ ಆಯಿತಾ ಕುಯ್ಸ್ಕೊಂಬಿಟ್ಲಾ, ಸೊ ಕುಯ್ಸ್ಕೊಂಬಿಟ್ರೆ ಒಂದು ಹತ್ತು ಮಾತಾಡೋದು. ಅವಾಗ ತಿನ್ಬಿಟ್ಟು ಮಲ್ಕೊಂಬಿಟ್ಟು ಟಿ ವಿ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಇನ್ನೇನಾಗುತ್ತೆ, ಬಾ ಬೈ ಮೈ ಬಗ್ಸಿ ಕೆಲಸ ಮಾಡಿದ್ರೆ ತಾನೇ ನಾರ್ಮಲ್ ಡೆಲಿವರಿ ಆಗೋದು. ಸೊ ಅಂದರೆ ಮೈ ಬಗ್ಸಿ ಕೆಲಸ ಮಾಡೋರಿಗೆ ಮಾತ್ರ ನಾರ್ಮಲ್ ಡೆಲಿವರಿ ಆಗುತ್ತೆ, ಇಲ್ಲ ಅಂದರೆ ಎಲ್ರಿಗೂ ಸಿ ಸೆಕ್ಷನ್ನೇ ಆಗತ್ತೆ ಅನ್ನೋ ಅರ್ಥ. ಸೊ ನಮ್ಗೆ ಮನೆಗಳಲ್ಲಿ ಯಾರು ಮಾಡಿಕೊಡ್ತಾರೆ ಅಂದರೆ, ಸೊ ಈಗ ನಾವು ಈಗ ನಮ್ಮದು ಎರಡು c-section ಆಗಿದೆ. ಸೊ ನಮ್ಮ ಮನೇಲಿ ಯಾರು ಮಾಡ್ಕೊಡ್ತಾಯಿದ್ರು ಕೆಲಸ ಎಲ್ಲ ಅದಾಗದೇ ಆಗೋಯ್ತಾಯ್ತಾ. ಟಿ ವಿ ನೋಡಿಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಕುತ್ಕೊಂಡ್ರೆ ಎಲ್ಲ ಕೆಲಸ ಮುಗ್ದೋಯ್ತಾಯಿತ್ತು. ಸೊ ನಾವೇನು ಕೆಲಸ ಮಾಡಿಲ್ಲ, ಮೈ ಬಗ್ಸಿ ಕೆಲಸನೇ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಚುಚ್ಚು ಮಾತುಗಳು ಅವೆಲ್ಲ ಕೇಳಿ ಸಾಕಾಗ್ಬಿಟ್ಟೈತೆ. ಸೊ ನಾನು ಏನು ಪರ್ಸ್ನಲಿ ಹೇಳೋದು ಅಂದರೆ, ಯಾರ ಮಾತಿಗೂ ಕೂಡ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಬಿ ಸ್ಟ್ರಾಂಗ್, ಬಿ ಪಾಸಿಟಿವ್ ಅಂತ ಹೇಳ್ತೀನಿ. ಸೊ ಅದೇ ಒಂದು ನೆಗೆಟಿವ್ ಥಾಟ್ಸ್ಗಳು ನಮ್ಮ ತಲೆಗೆ ಹೋಗ್ಬಿಟ್ಟು ನಾವು ಸರಿಯಾಗಿ ಕ್ಯೂರ್ ಆಗೋದಕ್ಕೂ ಕೂಡ ನಮಗೆ ಅದು ಬಿಡೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಬಾಣಂತಿ ಸನ್ನಿ ಇವೆಲ್ಲ ಆಗುತ್ತಲ್ಲ, ಇಂಥವ್ರ ಮಾತಿಂದನೇ ಜಾಸ್ತಿ ಬಾಣಂತಿ ಸನ್ನಿ ಆಗೋದು. ಸೊ ಅದು ಕೂಡ ನಮ್ಗೆ ಗೊತ್ತಾಗೋದಿಲ್ಲ. ಓವರ್ ಥಿಂಕಿಂಗು ಯಾವಾಗ ಓವರ್ ಸ್ಟ್ರೆಸ್ ತಗೊಂತೀವೋ ಅಲ್ಲೇ ಬಾಣಂತಿ ಸನ್ನಿ ಕೂಡ ನಮಗೆ ಆಗೋವಂಥದ್ದು. ಸೊ ಆ ನೋವು ಡಬಲ್ ಆಗುತ್ತೆ. ಅವಾಗ ನಾವೇನು c-section ಮಾಡಿಸ್ಕೊಂಡಿರ್ತೀವಲ್ಲ ನೋವು, ಆವಾಗ ಅದು ಡಬಲ್ ಆಗುತ್ತೆ. ಸೊ ಸಿ ಸೆಕ್ಷನ್ನ ತುಂಬ ಕೆಳಮಟ್ಟದಲ್ಲಿ ನೋಡೋದು, ಈ ನಾರ್ಮಲ್ ಡೆಲಿವರಿ ಆಗಿರೋದನ್ನ ತುಂಬ ಹೈಯಲ್ಲಿ ನೋಡೋದು. ನಾರ್ಮಲ್ ಡೆಲಿವರಿ ನಾವು ತುಂಬ ಗಟ್ಟಿಗಿತ್ತಿ ಬಿಡಪ್ಪ, ನೀನು ತುಂಬ ಗಟ್ಟಿಗಿತ್ತಿದ್ದಾಳೆ ಬಿಡು, ನಿನ್ನ ಸೊಸೆ ತುಂಬ ಗಟ್ಟಿಗಿತ್ತಿ, ನಿನ್ನ ಹೆಂಡತಿ ತುಂಬ ಗಟ್ಟಿಗಿತ್ತಿ, ನಾರ್ಮಲ್ ಡೆಲಿವರಿ ಆಗಿದೆ ಒಳ್ಳೆ ಬಿಡು, ಈ c-section ಆಗಿಬಿಟ್ರೆ ಹೌದಾ ಏನು ತಿಂದ್ಬಿಟ್ಟು ತಿಂದ್ಬಿಟ್ಟು ಕುತ್ಕೊಂಡ್ಬಿಡ್ತಾ ಇದ್ಲಾ, ಕೆಲಸನೇ ಮಾಡ್ತಾ ಇರ್ಲಿಲ್ವಾ, ಟಿ ವಿ ನೋಡ್ಕೊಂಡು ಕುತ್ಕೋತಿದ್ಲಾ, ಅದಕ್ಕೆ ಕುಯ್ಸ್ಕೊಂಡಿರೋದು ಇವಾಗ, ಈ ರೀತಿ ಮಾತಾಡೋದು. ಸೊ ನಾನು ಹೇಳೋದು ಯಾವುದು ಕೀಳಲ್ಲ, ಯಾವುದು ಮೇಲಲ್ಲ. ನಾರ್ಮಲ್ ಡೆಲಿವರಿಗೂ ಅದರದ್ದೇ ಆದಂಥ ನೋವು ಇರುತ್ತೆ, c-section ಡೆಲಿವರಿಗೂ ಕೂಡ ಸಿಸರಿನ್ ಡೆಲಿವರಿಗೂ ಕೂಡ ಅದರದ್ದೇ ಆದ ನೋವು ಅದಕ್ಕೂ ಇರುತ್ತೆ. ಹೇಳಬೇಕು ಅಂದರೆ ಎರಡನ್ನೂ ತಕ್ಕಡಿಗೆ ಹಾಕಿ ತೂಗಿದಾಗ ಹೆಚ್ಚು ನೋವು, ಹೆಚ್ಚು ಅದರಿಂದ ನಾವು ನೋವು ಪಡೋವಂಥದ್ದು c-section ಡೆಲಿವರಿನೇ, ಓಕೆನಾ? ಅದರಿಂದ ನಾವು ಯಾವ ರೀತಿ ಕ್ಯೂರ್ ಆಗ್ತೀವಿ, ಯಾವ ರೀತಿ ಹೋ ಯಾವ ರೀತಿ ನಾವು ಒಂದು ಪ್ರಿಕಾಷನ್ನ ತೊಗೊಂಡು ನಾವು ಕ್ಯೂರ್ ಆಗ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀನು ಕೆಲಸ ಮಾಡಿದ್ಯಾ, ನಿನಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ನೀನು ಕೆಲಸ ಮಾಡಿಲ್ಲ, ನೀನು ತುಂಬ ವೀಕ್ ಇದೆಯಾ, ನಿನ್ಗೆ ಅದಕ್ಕೆ c-section ಆಗುತ್ತೆ ಅಂತ ನಿಮ್ಮ ಮೈಂಡಿಂದ ತೆಗೆದಾಕ್ಬಿಡಿ. ಸೊ ಅದು ಏನಂದರೆ ಅವರವರ ಬಾಡಿಗೆ ತಕ್ಕಂತೆ ಅಷ್ಟೇ. ಇನ್ ಕೇಸ್ ಹೊಟ್ಟೆಯಲ್ಲಿರೋ ಮಗುವಿನ ಒಂದು ಏನು ಸ್ಟೇಜನ್ನು ಕೂಡ ಅದನ್ನು ಕೂಡ ನೋಡಿ ಕೂಡ c-section ಡೆಲಿವರಿ ಆಗುವಂಥದ್ದು. ಬರೀ ನಾವು ಒಂದು ಫಿಸಿಕಲಿ ನಾವೇನು ಮಾಡ್ತೀವೋ, ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಅದೆಲ್ಲ ಮಾಡಬೇಕು ಮಾಡಬೇಕು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅದ್ರ ಜೊತೆಗೆ ನಮ್ಮ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಇರಬೇಕು. ಸೊ ನಾವು ಎರಡಕ್ಕೂ ಕೂಡ ಪ್ರಿಪೇರ್ ಆಗಿರಬೇಕು. Normal delivery either C section delivery ಎರಡಕ್ಕೂ ನಾವು ಪ್ರಿಪೇರ್ ಆಗಿರಬೇಕು. ಯಾವುದಾದ್ರೂ ಅಷ್ಟೇ, ಒಟ್ಟಿನಲ್ಲಿ ತಾಯಿ ಮಗು ಆರೋಗ್ಯವಾಗಿರೋದೇ ನಮಗೆ ಮೇನು ಮುಖ್ಯ ಆಗಿರುವಂಥದ್ದು. ಸೊ ಎರಡಾದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಅದಾಗಿರೋರು ತುಂಬ ಚೆನ್ನಾಗಿರ್ತಾರೆ, ಗಟ್ಮುಟ್ಟಾಗಿರ್ತಾರೆ, ಇದಾದರೆ ತುಂಬ ವೀಕ್ ಆಗಿಬಿಡ್ತಾರೆ, ಏನೂ ಇಲ್ಲ. ಸೊ ನಾವು ಹೇಗಿರ್ತೀವೋ ಅದು ನಮ್ಮ ಮೇಲೆ ಡಿಪೆಂಡು. ಬೇರೆಯವ್ರು ಹೇಳಿ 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 c-section ಮಾಡ್ಕೊಂಡಿರೋರ್ನ ಲೋ ಮಾಡಿಬಿಡ್ತಾರೆ, ತುಂಬ ವೀಕ್ ಮಾಡಿಬಿಡ್ತಾರೆ ಅಷ್ಟೇ. ಬಟ್ ಅವರು ಕೂಡ ಸ್ಟ್ರಾಂಗ್ ಇರ್ತಾರೆ. ಹೇಳಬೇಕು ಅಂದರೆ c-section ಮಾಡ್ಕೊಂಡಿರೋರೇ ತುಂಬ ಒಂದು ನಾರ್ಮಲ್ಗಿದ್ದ ತುಂಬ ಸ್ಟ್ರಾಂಗ್ ಇರ್ತಾರೆ. ಯಾಕಿಂದ ಅದರಿಂದ ಹೊರ ಬಂದು ಅವರು ಆ ನೋವಿಂದ ಹೊರ ಬಂದು ಕೆಲಸನೂ ಕೂಡ ಮಾಡಿಕೊಂಡು ಮಕ್ಕಳು ಕೂಡ ನೋಡ್ಕೊತಾ ಇರ್ತಾರೆ ಅಲ್ವಾ. ಸೊ ಏನು c-section ಅಂದರೆ ಸೆವೆನ್ ಲೇಯರ್ನ ಓಪನ್ ಮಾಡಬೇಕು. ಮೇಲ್ಗಡೆ ಒಂದು ತೆಗೆದುಬಿಟ್ಟು ಕುಯ್ದುಬಿಟ್ಟು ಅಲ್ಲೇ ಮಗುನ ತೆಗೆದುಬಿಡಲ್ಲ, ಸೆವೆನ್ ಲೇಯರ್ ಇರುತ್ತೆ. ಸೆವೆನ್ ಲೇಯರ್ ಕೂಡ ಕಟ್ ಮಾಡಿ ಇಷ್ಟುದ್ದ ಕಟ್ ಮಾಡಿಸ್ಕೊಳ್ಳೋವಂಥದ್ದು. ಒಂದೇ ಒಂದು ಚಿಕ್ಕ ಗಾಯ ಆಗ್ಬಿಟ್ರೆ, ಒಂದು ಚಿಕ್ಕದು ಏನೋ ಒಂದು ನಾವು ಕುಯ್ಕೊಂಬಿಟ್ರೆ ಎಷ್ಟು ಉರಿ, ಎಷ್ಟು ನೋವು, ತಡೆಯೋಕ್ಕಾಗಲ್ಲ ಅಲ್ವಾ. ಸೊ ಇನ್ನು ಸೆವೆನ್ ಲೇಯರ್ ಕಟ್ ಮಾಡಿ ಮಗುವನ್ನ ತೆಗಿತಾರೆ, ನಮ್ಮ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಆವಾಗ ಅಲ್ವಾ. ಸೊ ಅದರಿಂದ ಹೊರಗಡೆ ಬರಬೇಕು ಅಂದರೆ ಹೊರಗಡೆ ಇರ್ತಾರಲ್ಲ ನಮ್ಮ ಜೊತೆ ಜನಗಳು, ಅವರು ಕೂಡ ಸಪೋರ್ಟ್ ಮಾಡಬೇಕು, ಅವರು ಕೂಡ ಪಾಸಿಟಿವ್ ಆಗಿ ಹೇಳಬೇಕು, ಅವ್ರಿಗೆ ಅವ್ರಿಗೂ ಕೂಡ ಧೈರ್ಯ ಕೊಡಬೇಕು. ಸೊ ನಾನು ಯಾರು ಮಾತಾಡ್ತಾರೋ ಯಾರು ಬಿಡ್ತಾರೋ ನನಗೆ ಗೊತ್ತಿಲ್ಲ, ಗಂಡ ಅಂತ ಅನ್ನಿಸ್ಕೊಂಡು ಇರ್ತಾರಲ್ವ, ಸೊ ಅವರ ಒಂದು ಕಾನ್ಫಿಡೆನ್ಸ್, ಅವರ ಒಂದು ಸಪೋರ್ಟು ತುಂಬ ಮುಖ್ಯ. ಯಾಕಂದರೆ ಬೇರೆಯವ್ರು ನಾನಾ ಥರ ಮಾತಾಡಲಿ, ಓಕೆನಾ, ಅವರು ಹೊರಗಿನವರು. ಗಂಡ ಆದರೆ ಗಂಡ ಹೆಂಡತಿ ಸೇರಿದ್ರೇ ನೆಕ್ಸ್ಟು ಆ ಮಗು ಕಾಣಿಕೆಯಾಗಿ ಬರೋ ಅಂಥದ್ದು, ಅವ್ರದ್ದು ಅಲ್ಲಿ ಈಕ್ವಲ್ ಇರುತ್ತೆ. ಸೊ ಹಾಗಾಗಿನೇ ಗ ಗಂಡ ಹೆಂಡತಿಗೆ ಸಪೋರ್ಟ್ ಮಾಡಬೇಕು. ಇದರಿಂದ ಹೆಚ್ಚು ಕ್ಯೂರ್ ಆಗುತ್ತೆ. ಆ ಒಂದು ಗಾಯ ಏನಿದೋ ಅದು ಗಂಡನ ಮಾತಿಂದ ಎಷ್ಟು ಕ್ಯೂರ್ ಆಗುತ್ತೆ ಗೊತ್ತಾ ಅವಳಿಗೆ. ಅದೇನೆ ತುಂಬ ಮೇನ್ ಮೆಡಿಸನ್ ಅಂದರೆ ನೀವು ಸಪೋರ್ಟ್ ಮಾಡೋದು ಮತ್ತು ಅವಳಿಗೆ ಪಾಸಿಟಿವ್ ಆಗಿ ಮಾತಾಡುವಂಥದ್ದು. ಸೊ ಸೊ ಅದರಿಂದ ಕೂಡ ಬೇಗ ಕ್ಯೂರ್ ಆಗ್ಬೋ ಕ್ಯೂರ್ ಆಗ್ಬೋದು, ಓಕೆನಾ. ಸೊ ಹಾಗಾಗಿ ಬೇರೆಯವ್ರ ಮಾತನ್ನು ತೆಗೆದಾಕ್ಬಿಡಿ. ಇಲ್ಲಿ ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ. ಸೊ ನಾವು ತುಂಬ ವೀಕ್ ಇದ್ದೀವಿ ಅಂತ ಹೇಳ್ಬಿಟ್ಟು c-section ಆಗೋದಿಲ್ಲ. ಅದು ಡಿಪೆಂಡ್ ಅಪಾನ್ ಮಗು ಮತ್ತು ತಾಯಿಯ ಎರಡು ಆ ಸಿಚುವೇಶನ್ ತಕ್ಕಂತೆ ಆ ಒಂದು c-section ಆಗುವಂಥದ್ದು ಅಷ್ಟೇ ಹೊರತು ಬಿಟ್ಟು ಯಾರು ವೀಕ್ ಯಾರು ಸ್ಟ್ರಾಂಗ್ ಅಂತ ಅಲ್ಲ, ಓಕೆನಾ. ಮೊದಲನೇದಾಗಿ ಇದನ್ನು ತಲೆಯಲ್ಲಿ ಇಟ್ಕೊಂಬಿಡಿ. ನಾವು ಕೂಡ ಸ್ಟ್ರಾಂಗೇ, ನಾವು ಕೂಡ ಎಲ್ಲ ಒಂದು ಕೆಲಸವನ್ನು ಮಾಡ್ಕೋಬೋದು, ನಾವು ಕೂಡ ಸ್ಟ್ರಾಂಗ್ ಇದ್ದೀವಿ ಅನ್ನೋದೊಂದು ತಲೆಲಿದ್ರೆ ಬೇಗ ಕ್ಯೂರ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಬ ತುಂಬ ಉದ್ದವಾಗಿ ಕಟ್ ಮಾಡಿರ್ತಾರೆ. ಸೊ ಈ ಒಂದು ಲೆಂತಲ್ಲಿ ಇರುತ್ತೆ. ಸೊ ಅದು ತುಂಬ ಹೈಜಿನಿಕ್ ಆಗಿರ್ಬೇಕು. ಸೊ ಕ್ಲೀನಾಗಿ ಇಟ್ಕೊಂಡಿರ್ಬೇಕು, ತುಂಬ ಹೈಜಿನಿಕ್ ಆಗಿರಬೇಕು. ಯಾಕಂದರೆ ಡೈಲಿ ಸ್ನಾನವನ್ನು ಮಾಡಬೇಕು. ತುಂಬ ಜನ ಮಾಡೋ ತಪ್ಪು ಏನು ಅಂದರೆ, ಸೊ ಆ ಒಂದು ಗಾಯ ತುಂಬ ಕಿತ್ಕೊಂಡ್ಬಿಡುತ್ತೇನೋ ಮತ್ತು ಸ್ಟಿಚಸ್ಸು ಬಿಚ್ಕೊಂಡ್ಬಿಡುತ್ತೇನೋ ಅನ್ನೋ ಇದಕ್ಕೆ ಸ್ನಾನನೇ ಮಾಡೋದಕ್ಕೆ ಹೋಗಲ್ಲ. ನಿಜವಾಗ್ಲೂ ಇದು ತಪ್ಪು. ಸೊ ಅದರಿಂದ ಸ್ನಾನ ಮಾಡಿಲ್ಲ ಅಂದರೆ ಬೇರೆ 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 ಇನ್ಫೆಕ್ಷನ್ಸ್ ಆಗೋದು, ರ್ಯಾಷಸ್ ಆಗೋದು, ಮತ್ತು ತುರಿಕೆ ಬರುವಂಥದ್ದು, ಕಡ್ತಾ ಕಡ್ತಾ ಬಂದು ಅದನ್ನು ಕೆರ್ಕೊಂಡಿದ ತಕ್ಷಣ ಅದು ಬೇರೆ ಲೆವೆಲ್ಗೆ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ದಯವಿಟ್ಟು ತುಂಬ ಅದು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ಡೈಲಿ ಸ್ನಾನವನ್ನು ಮಾಡಬೇಕಾಗತ್ತೆ. ಆಸ್ಪತ್ರೆಯಿಂದ ಮನೆಗೆ ಡಿಸ್ಚಾರ್ಜ್ ಆದಮೇಲೆ ಡೈಲಿ ಸ್ನಾನವನ್ನು ಮಾಡಬೇಕಾಗತ್ತೆ. ಸೊ ಸ್ನಾನಕ್ಕೆ ಮುನ್ನ ಏನು ಹಚ್ಕೋಬೇಕು ಅಂತ ಹೇಳಿದ್ರೆ, ಆ ಒಂದು ಏನು ಮಾರ್ಕ್ ಇರುತ್ತಲ್ಲ, ಸ್ಟಿಚಸ್ ಹಾಕಿರ್ತಾರಲ್ಲ, ಅದ್ರ ಮೇಲೆ ನೀಟಾಗಿ ನಿಧಾನವಾಗಿ ಕೊಬ್ಬರಿ ಎಣ್ಣೆ ನಿಧಾನವಾಗಿ ಅದ್ರ ಮೇಲೆ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಬೇಕಾಗತ್ತೆ. ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ನಾವು ಏನು ಸ್ನಾನ ಮಾಡ್ತೀವೋ ಆ ಒಂದು ನೀರಿನ ಡ್ರಾಪ್ಗಳು ಆ ಒಂದು ಗಾಯದ ಮೇಲೆ ಉಳ್ಕೊಳ್ಳೋದಿಲ್ಲ. ನೀರನ್ನು ಆ ಒಂದು ಡ್ರಾಪ್ಗಳು ಜಾರ್ಕೊಂಡು ಬಂದ್ಬಿಡುತ್ತೆ ಎಣ್ಣೆ ಹಚ್ಚಿದಾಗ. ಸೊ ಅದು ಕೀತ್ಕೊಳ್ಳೋದಕ್ಕೆ ಮತ್ತು ಬೇರೆ ಏನೋ ಒಂದು ಸ್ಟಿಚಸ್ ಇದ್ದು ರಿಮೂವ್ ಆಗೋದಕ್ಕೆ ಅದು ಬಿಟ್ಕೊಡೋದಿಲ್ಲ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ಳಿ. ಸ್ನಾನಕ್ಕೆ ಹೋಗೋ ಮುಂಚೆ ಅದ್ರ ಮೇಲೆ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಏನೇ ಕಿತ್ಕೊಳ್ಳಲ್ಲ. ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋಕ್ಕೂ ಮುಂಚೆ ಇನ್ನೊಂದು ಏನು ಮಾಡಬೇಕು ಅಂದರೆ, ಫಸ್ಟು ಉಗುರನ್ನು ಕಟ್ ಮಾಡಬೇಕು. ನಮ್ಮ ನೇಲ್ಸು ತುಂಬ ಜಾಸ್ತಿ ಬೆಳೆಸ್ಕೊಂಡಿದ್ರೆ ಕಟ್ ಮಾಡಬೇಕು. ಕೊಬ್ಬರಿ ಎಣ್ಣೆ ಹಚ್ಕೊಬೇಕಾದ್ರೆ ಒಂಚೂರು ನೇಲ್ಸ್ ಕೂಡ ಅದಕ್ಕೆ ತಾಕಿದ್ರೆ ಅದು ಇನ್ಫೆಕ್ಷನ್ ಥರ ಬೇರೆ ಒಂದು ಲೆವೆಲ್ಗೆ ಹೋಗುತ್ತೆ. ಅಂದರೆ ಅದು ಸಪ್ಟಿಕ್ ಆಗುವಂಥದ್ದು, ಇನ್ಫೆಕ್ಷನ್ ಆಗೋದು, ಉಗುರು ತಾಕಿದ್ರೆ ಸಪ್ಟಿಕ್ಗಳು ಇನ್ಫೆಕ್ಷನ್ಗಳು ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಉಗುರನ್ನು ಕಟ್ ಮಾಡಿಬಿಡಿ. ಸೊ ಆ ನಂತರ ಕೊಬ್ಬರಿ ಎಣ್ಣೆನ ಹಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಸ್ನಾನದಿಂದ ಬಂದ ಮೇಲೆ ಇನ್ನು ಮಾಡಿ ಏನು ಮಾಡಬೇಕು ಅಂದರೆ, ತುಂಬ ಮೆದುವಾಗಿರುವಂಥ ಟವಲು, ತುಂಬ ಟರ್ಕಿ ಟರ್ಕಿ ಟವಲು, ತುಂಬ ಚುಚ್ಚುವಂಥ ಟವಲು ಅಂಥದ್ದೆಲ್ಲ ಯೂಸ್ ಮಾಡಬೇಡಿ. ತುಂಬ ಮೆದುವಾಗಿರಬೇಕು. ಆ ಅಂಥ ಒಂದು ಬಟ್ಟೆಯಲ್ಲಿ ಅಲ್ಲಿ ಏನು ಒಂದು ಆಪ್ರೇಷನ್ ಆಗಿದೆಯೋ ಆ ಜಾಗಕ್ಕೆ ನೀರು ಬಟ್ಟೆಯಲ್ಲಿ ಒತ್ತಬೇಕು, ಟ್ಯಾಪ್ ಮಾಡಬೇಕು, ತುಂಬ ಚೆನ್ನಾಗಿ ಒತ್ತಬೇಕು. ಅದನ್ನು ನೀರೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು, ಆ ರೀತಿ ಒತ್ತಬೇಕು. ಇನ್ನೊಂದು, ಆ ಒಂದು ಜಾಗ ಯಾವಾಗಲೂ ಕೂಡ ಕ್ಲೀನ್ ಆ್ಯಂಡ್ ಡ್ರೈ ಡ್ರೈ ಆಗಿರಬೇಕು. ಸೊ ಈ ರೀತಿ ನೋಡ್ಕೊಬೇಕು, ಯಾವಾಗಲೂ ಅಷ್ಟೇ ಅದು ಡ್ರೈ ಆಗಿರಬೇಕು. ನಂತರ ನೀವು ಫ್ರೀ ಆಗಿದ್ದಾಗಲೂ ಕೂಡ ಅದ್ರ ಮೇಲೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಬೋದು. ಬೇಗ ಅದು ಕ್ಯೂರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಒಣಗುತ್ತೆ, ಅದು ಚೆನ್ನಾಗಿ ಹೀಲ್ ಆಗುತ್ತೆ. ಸೊ ಇನ್ನೊಂದು ಏನು ಬಂದರೆ, ಡಾಕ್ಟರ್ಸು ಏನು ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಟ್ಯಾಬ್ಲೆಟ್ಸ್ ಆಗಿರ್ಬೋದು ಟ್ಯಾಬ್ಲೆಟ್ಸ್ ಆಗಿರ್ಬೋದು ಕ್ರೀಮ್ ಆಗಿರ್ಬೋದು, ಅವರಿಗೆ ಏನು ಅವರ ಒಂದು ಬಾಡಿ ಏನಾಗಿರುತ್ತೆ ಮತ್ತು ಆ ಒಂದು ಗಾಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಇನ್ನೂ ಏನಾದರೂ ಕ್ರೀಮ್ ಗೀಮ್ ಹಚ್ಚೋ ರೀತಿ ಅವ್ರಿಗೇನಾದರೂ ಇಂಜುರೀಸ್ ಆಗಿದ್ದರೆ ಅವರು ಬರ್ಕೊಟ್ಟಿರ್ತಾರೆ, ನೋಡಿಬಿಟ್ಟು ಅದನ್ನು ಸಜೆಸ್ಟ್ ಮಾಡಿರ್ತಾರೆ. ಸೊ ಅವ್ರು ಏನು ಸಜೆಸ್ಟ್ ಮಾಡಿರ್ತಾರೋ ಟ್ಯಾಬ್ಲೆಟ್ಸು ಅಥವಾ ಕ್ರೀಮ್ಸ್ ಏನು ಸಜೆಸ್ಟ್ ಮಾಡಿರ್ತಾರೋ ತಪ್ಪದೇ ಅದನ್ನು ತಗೊಳ್ಳೋ ಅಂಥದ್ದು. ಸಪೋರ್ಟ್ ಸಪೋರ್ಟ್ ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ಹೆಂಗಂದ್ರೆ ಹಂಗೆ ಮಲ್ಕೊಂಡಿರ್ತೀರ, ಸೊ ಡೈರೆಕ್ಟ್ ಎದ್ದೊಳೋದು, ಡೈರೆಕ್ಟ್ ಎದ್ದು ಕೂತ್ಕೊಳ್ಳೋ ಅಂಥದ್ದನ್ನ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ತಗೊಳ್ಳಿ. ಸೊ ಯಾರು ಇಲ್ಲ ಅಂತ ಅಂದ್ರೂ ನಿಮಗೆ ನೀವೇ ಕೈನ ಸಪೋರ್ಟ್ ತಗೊಂಡು ನಿಧಾನವಾಗಿ ಎದ್ದೊಳಿ ಕೂತ್ಕೊಳ್ಳೋ ಅಂಥದ್ದು. ಸ್ವಲ್ಪ ಸ್ವಲ್ಪನೇ ನೀವು ಚೇತರಿಸ್ಕೊಬೇಕು. ಸುಮ್ಮನೆ ಡೈರೆಕ್ಟು ಏಕ್ದಮ್ಮು ಎದ್ದೇಳ್ಬಿಡೋದು, ಕೂತ್ಕೊಂಡ್ಬಿಡೋದು, ಸೊ ಅವಾಗ ತುಂಬ ಪೇಯ್ನ್ ಆಗುತ್ತೆ, ಸ್ಟಿಚಸ್ ಕೂಡ ರಿಮೂವ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ತುಂಬ ಸೂಕ್ಷ್ಮವಾಗಿ ನಿಧಾನವಾಗಿ ಎದ್ದೇಳೋದು, ಕೂತ್ಕೊಳ್ಳೋದು, ಮತ್ತು ಕೂತಿದ್ದ ಜಾಗದಲ್ಲೇ ಕೂತ್ಕೊಬಾರ್ದು, ಸ್ವಲ್ಪ ಸ್ವಲ್ಪ ವಾಕಿಂಗ್ ಮಾಡೋದು, ಸ್ವಲ್ಪ ಸ್ವಲ್ಪ ಹೆಜ್ಜೆಗಳನ್ನು ಇಡ್ತಾ ಹೋಗೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ಒಂದು ಟೂ ಕಿಡ್ ಏನಿದ್ದಾರೆ ಆ ಕಿಡ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಆಸ್ಪತ್ರೆಯಲ್ಲೇ ಸ್ವಲ್ಪ ಸ್ವಲ್ಪ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದಲೇ ನಾನು ಜರ್ನಿಯನ್ನು ಸ್ಟಾರ್ಟ್ ಮಾಡಿದೆ. ಅಲ್ಲೇ ನಾನು ಎದ್ದು ಕೂತ್ಕೊಳ್ಳೋದಕ್ಕೆ ಮತ್ತು ಓಡಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಮೇನು ನನ್ನ ಅಮ್ಮ ಸಪೋರ್ಟು. ಆ ಟೈಮಲ್ಲಿ ಅಮ್ಮ ಇಲ್ಲ ಅಂದರೆ ಬೇರೆ ಯಾರೂ ಮಾಡಲ್ಲ. ಐದರ್ ಗಂಡ ಮಾಡಬೇಕು, ಇಲ್ಲಾಂದರೆ ಅಮ್ಮ ಮಾಡಬೇಕು, ಬೇರೆ ಇನ್ಯಾರೂ ಮಾಡಲ್ಲ, ಯಾರೂ ಆಗಲ್ಲ, ತಿಳ್ಕೊಂಬಿಡಿ. ಸೊ ಸೊ ಸಪೋರ್ಟು ಮೇನು ಮುಖ್ಯ ಕೂಡ ಆಗಿರುತ್ತೆ. ಸೊ ಆ ನಂತರ ಬಂದು ತುಂಬ ಟೈಟ್ ಡ್ರೆಸ್ಸು ಹಾಕ್ತಾ ಇರ್ತಾರೆ, ತುಂಬ ಪಿಟಿ ಪಿಟಿ ಡ್ರೆಸ್ಗಳೆಲ್ಲ ಹಾಕ್ತಾ ಇರ್ತಾರೆ. ಸೊ ದಯವಿಟ್ಟು ಆ ಒಂದು ಸಮಯದಲ್ಲಿ ತುಂಬ ಲೂಸಾಗಿರೋ loose T shirt, loose pant, ಮತ್ತು ಏನು ಲೂಸ್ ಪ್ಯಾಂಟು ಅಥವಾ ನೈಟಿ ನೈಟಿ ಹಾಕೋತೀವಿ ಅಂದರೆ ನಿಮ್ಗೆ ಯಾವುದು ಕಂಫರ್ಟ್ ಇರುತ್ತೋ ನೀವು ಅದನ್ನೇ ಹಾಕ್ಕೊಳ್ಳಿ. ಬಟ್ ಆದರೆ ಲೂಸಾಗಿರಲಿ ಅಂತ ಅಷ್ಟೇ. ಸೊ ಲೂಸಾಗಿದ್ದಷ್ಟು ನಿಮ್ಮ ಒಂದು ಗಾಯ ಬೇಗ ಕ್ಯೂರ್ ಆಗುತ್ತೆ, ಅಲ್ಲಿ ಟಚ್ ಆಗೋದು ಕಡಿಮೆ ಆಗುತ್ತೆ. ಸೊ ಜಾಸ್ತಿ ಹೆಚ್ಚು ಹೆಚ್ಚು ಟಚ್ ಆಗ್ತಾ ಇದ್ದಂಗೆ ನಿಮಗೂ ಕೂಡ ಇರಿಟೇಷನ್ನು, ನೋವು, ಮತ್ತು ಅದರಿಂದ ನೀವು ಕೂಡ ಮುಟ್ಕೊಂಡಾಗ ಅದು ಬೇರೆ ಲೆವೆಲ್ಗೆ ಹೋಗೋ ಬದಲು ನೀವು ಹೆಚ್ಚಾಗಿ ಲೂಸಾಗಿರೋ ಬಟ್ಟೆಯನ್ನು ವೇರ್ ಮಾಡೋದು ತುಂಬ ಒಳ್ಳೆಯದು ಆ ಒಂದು ಟೈಮ್ನ. ಹಾಗೆ ನೆಕ್ಸ್ಟು ನೀರನ್ನು ಚೆನ್ನಾಗಿ ತಗೊಳ್ಳಿ. ಆ ಟೈಮಲ್ಲಿ ನೀವು ಎಷ್ಟು ನೀರು ಕುಡಿತೀರೋ ಅಷ್ಟು ಚೆನ್ನಾಗಿ ಗಾಯ ಬೇಗ ಕ್ಯೂರ್ ಆಗುತ್ತೆ. ಒಂದೊಂದು ಕಡೆ ಬಾಣಂತಿ ಟೈಮಲ್ಲಿ ಹೆಚ್ಚಾಗಿ ನೀರು ಕೊಡೋದಿಲ್ಲ, ಬಟ್ ಆದರೆ ನೀರನ್ನು ಹೆಚ್ಚಾಗಿ ತಗೋಬೇಕು. ನಿಮ್ಮ ಬಾಡಿ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಆ ಒಂದು ಗಾಯ ಕೂಡ ಬೇಗ ಕ್ಯೂರಿಂಗ್ ಆಗುತ್ತೆ. ಹೆಚ್ಚು ಹೆಚ್ಚು ಜಾಸ್ತಿ ನೀರನ್ನು ಕುಡಿಯಿರಿ. ಸೊ ಇನ್ನೊಂದು ಬಂದುಬಿಟ್ಟು ಹಾಗೆ ಮೋಷನ್ ಚೆನ್ನಾಗಾಗಬೇಕು. ಮೋಷನ್ ಚೆನ್ನಾಗಾದರೆ ಮಾತ್ರನೇ ನಿಮ್ಮ ಒಂದು ಗಾಯ ಕೂಡ ಬೇಗ ಕ್ಯೂರ್ ಆಗೋದು. ಹೇಗೆ ಅಂದರೆ ನೀವು ಮೋಷನ್ ಹೋದಾಗ ತುಂಬ ಜಾಸ್ತಿ ಪ್ರೆಷರ್ ಹಾಕೋದು ಮಾಡಿದ್ರೆ ಆವಾಗಲೂ ಕೂಡ ಸ್ಟಿಚಸ್ಸು ಬಿಚ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಗಾಯ ಓಪನ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ಮತ್ತು ಸೊಪ್ಪು, ತರಕಾರಿ, ಹಣ್ಣು ಈ ರೀತಿ ಒಂದು ಒಂದು ಪೌಷ್ಟಿಕ ಆಹಾರವನ್ನು ಕೂಡ ನೀವು ತಗೊಳ್ಳೋದ್ರಿಂದ ನಿಮ್ಮ ಒಂದು ಗಾಯ ಬೇಗ ಕ್ಯೂರ್ ಆಗುತ್ತೆ. ನೀವು ಮೋಷನ್ ಕೂಡ ನೀಟಾಗಿ ಪಾಸ್ ಮಾಡ್ಬೋದು. ಇನ್ನೊಂದು ಮೇಯ್ನಾಗಿ ಯೋಚನೆ ಮಾಡಬೇಕು ಅಂತಂದರೆ ಹೆಣ್ಮಕ್ಳು, ನೀವಿವಾಗ ಸಿಂಗಲ್ ಪೇರೆಂಟ್ ಅಂದರೆ ನಿಮಗೆ ನಿಮಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನೀವು ಮತ್ತು ನಿಮ್ಮ ಹಸ್ಬೆಂಡ್ ಮಾತ್ರ ಇದ್ದೀರಾ, ನಿಮಗೆ ಸಪೋರ್ಟಿವ್ ಆಗಿ ಯಾರೂ ಇಲ್ಲ, ನಿಮ್ಮ ಬಾಣಂತನ ಯಾರೂ ಮಾಡೋದಕ್ಕೆ ಬರೋದಿಲ್ಲ, ನಿಮಗೆ ನೀವೇ ನೋಡ್ಕೊಬೇಕು ಅಂತಿದ್ರೆ ಒಂದು ಡಿಸೈಡ್ ಆಗಿಬಿಡಿ, ಮೆಂಟಲಿ ಡಿಸೈಡ್ ಆಗಿಬಿಡಿ. ನೀವು ಒಂದು ಆಪ್ರೇಷನ್ ಅಂತ ಮಾಡ್ತೀವಲ್ವ, ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ ಅಂತ ಮಾಡಿಸ್ಕೊತೀವಲ್ವ, ಅದನ್ನು ಮಾಡಿಸ್ಕೊಳ್ಳೋದಕ್ಕೆ ಹೋಗಲೇಬೇಡಿ.
ಯಾರೂ ಸಪೋರ್ಟ್ ಇಲ್ಲ ಅಂತಂದರೆ ದಯವಿಟ್ಟು ಆಪ್ರೇಷನ್ನ ಮಾಡಿಸ್ಕೊಬೇಡಿ. ಯಾಕಂದರೆ ನಾವು c-section ಡೆಲಿವರಿ ಆಗಿರೋದು ಮತ್ತು ಜೊತೆಗೆ ಆ ಒಂದು ಆಪ್ರೇಷನ್ ಎರಡೂ ಮಾಡಿಸ್ಕೊಂಬಿಟ್ರೆ ನಿಜಕ್ಕೂ ನಿಮಗೆ, ನೀವು ಸಿಂಗಲ್ ಪೇರೆಂಟ್ ಆಗಿದ್ದರೆ ನೀವು ನಿಜಕ್ಕೂ ನಿಮಗೆ ಓಡಾಡೋದಕ್ಕಾಗಿರ್ಬೋದು, ನೀವು ನಿಮಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ, ನಿಮಗೆ ನೀವೇ ಬಾಣತನ ಮಾಡ್ಕೊಳ್ಳೋದಕ್ಕೆ, ಮಗು ನೋಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಹೇಳೋಕ್ ಹೇಳೋಕ್ಕಾಗೋದಿಲ್ಲ. ಅದರಿಂದ ರಿಕವರಿ ತುಂಬ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಇದ್ದರೂ ಕೂಡ ಬೇರೆ ಒಬ್ಬರು ಹೆಲ್ಪ್ ಇಲ್ಲ ಅಂದರೆ ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಒಂದು ಗೊತ್ತಾಗುತ್ತೆ, ನನಗಿವಾಗೆಲ್ಲ ನಾನು ನಾರ್ಮಲ್ ಇದ್ದೀನಿ, ಚೆನ್ನಾಗಿದ್ದೀನಿ ಅಂತ. ಸೊ ಆ ಒಂದು ಲೆವೆಲ್ಗೆ ನೀವು ಆದಮೇಲೆ ನೀವು ಇನ್ನೊಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನ ನೀವು ಮಾಡಿಸ್ಕೊಬೋದು. ಯಾವಾಗ ನಾವು ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ ಈ ಒಂದು ಸ್ಟಿಚಸ್ಸು ಅಂದರೆ, ಸ್ಟಿಚಸ್ಸು ಅಂದರೆ ತುಂಬ ಪೇಯ್ನ್ ಆಗ್ತಾ ಇದೆ ನಮಗೆ, ತುಂಬ ಅಂದರೆ ಅದೆಲ್ಲ ರೆಡ್ ರೆಡ್ ಆಗಿಬಿಟ್ಟಿದೆ, ತುಂಬ ಪೇಯ್ನ್ ಆಗ್ತಾ ಇದೆ, ಮುಟ್ಟಿದ್ರೆ ಅದು ಸ್ವಲ್ಪ ನಿಮಗೆ ತುರ್ಕೆ ಥರನೇ ಇರುತ್ತೆ, ಓಕೆನಾ. ಬಟ್ ಸ್ವಲ್ಪ ದಿನ ಆದಮೇಲೂ ಕೂಡ ಅದು ಏನು ಗಾಯ ಸ್ವಲ್ಪ ಹೀಲಿಂಗ್ ಆಗಿಲ್ಲ, ತುಂಬ ತುಂಬ ಕ್ಯೂ ಕ್ಯೂ ಥರ ಎಲ್ಲ ಕಾಣಿಸ್ತಾ ಇದೆ, ಮತ್ತು ಅದು ರೆಡ್ ಆಗಿದೆ, ತುಂಬ ನೋವು ಬರ್ತಾ ಇದೆ, ನಮ್ಗೆ ತಡೆಯೋದಕ್ಕೆ ಆಗ್ತಾ ಇಲ್ಲ, ತುಂಬ ನೋವು ಬರ್ತಾ ಇದೆ ಅಂತ ಅನ್ನೋ ಕೇಸಲ್ಲಿ ನೀವು ಒಂದ್ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಓಕೆನಾ. ಸುಮ್ಮನೆ ರಿಸ್ಕ್ ತೊಗೊಬೇಡಿ. ಬೇರೆಯವ್ರೇನೋ ಹೇಳಿದ್ರು ಆ ಒಂದು ಕ್ರೀಮ್ ಹಚ್ಬಿಡು, ನಾನು ಇದು ಹಚ್ಕೊಂಡಿದ್ದೆ, ನನಗೆ ನನಗೆ ವಾಸಿ ಆಯಿತು, ನೀನು ಹಚ್ಕೋ, ದಯವಿಟ್ಟು ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ. ನಿಮಗೇನು ಆಗಿದೆ ಅಲ್ಲಿ ನಿಮ್ಮ ಒಂದು ಬಾಡಿ ತಕ್ಕನಂತೆ ನಿಮಗೆ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ. ಸೊ ಫಸ್ಟು ನೀವು ಡಾಕ್ಟರ್ ಸಜೆಸ್ಟನ್ನು ಕೇಳ್ಕೊಳ್ಳಿ, ಓಕೆನಾ. ಇನ್ ಕೇಸ್ ನಿಮಗೆ ತುಂಬ ನೋವು ಬರ್ತಾ ಇದೆ, ಮೂರು ತಿಂಗಳಾದರೂ ಕೂಡ ನಿಮಗೆ ನೋವು ಕಡಿಮೆನೇ ಆಗಿಲ್ಲ, ತುಂಬ ಉರಿ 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 ತುಂಬ ನೋವು ಬರ್ತಾ ಇದೆ, ಆಗ್ತಾ ಇಲ್ಲ, ಕೂತ್ಕೊಂಡು ಮಗುಗೂ ಕೂಡ ಹಾಲು ಕುಡ್ಸೋಕ್ಕಾಗ್ತಾ ಇಲ್ಲ, ಎಲ್ಲ ಕ್ಯೂ ಥರ ಆಗ್ಬಿಟ್ಟಿದೆ, ತುಂಬ ರೆಡ್ ಅಂದರೆ ರೆಡ್ ರೆಡ್ ಆಗಿದೆ ಅಂತ ಅನ್ನೋ ಒಂದು ಕಾರಣದಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಬೇರೆ ಇನ್ನೇನಿದ್ರೂ ಕೂಡ ಅದು ಆರಾಮಾಗಿ ಕ್ಯೂರ್ ಆಗುತ್ತೆ. ಬಟ್ ಅದು ಆಲ್ಮೋಸ್ಟ್ ಒನ್ ಇಯರ್ ತನಕ ಅದು ಒಳಗಡೆ ಗಾಯ ಇನ್ನೂ ಕ್ಯೂರ್ ಆಗಿರೋದಿಲ್ಲ. ಬಟ್ ಆದರೆ ನಿಮಗೆ ಗೊತ್ತಾಗುತ್ತೆ, ತುಂಬ ಜಾಸ್ತಿ ನೋವಿದ್ದಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಸೊ ಈ ಥರ ಕೇಸ್ಗಳಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಅದರ್ವೈಸ್ ನೀವು ಆರಾಮಾಗಿ ಯಾರು ಯಾರು ಏನಾದರೂ ಅಂದ್ಕೊಳ್ಳಿ, ನಿಮ್ಮ ಒಂದು ಮೈಂಡ್ಸೆಟ್ಟಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೀವೇ ಕ್ಯೂ ಬೇಗ ಕ್ಯೂರ್ ಆಗುತ್ತೆ ಅದು ಅಷ್ಟೇ ನಾನು ಹೇಳೋದು. ಸೊ ನನ್ನ ಒಂದು ಟೂ ಕಿಡ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಇದು. ಸೊ ಇನ್ನೇನೂ ಇಲ್ಲ. ಬೇರೆ ಏನಾದರೂ ಕಮೆಂಟ್ಸು ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ I think ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಒಂದೇ ಒಂದು ಲೈಕ್ ಮಾತ್ರ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.